ಕಾರಟಗಿ ತಾಲೂಕು ಘಟಕಕ್ಕೆ ಎಲ್ಲಾ ಪದಾಧಿಕಾರಿಗಳು ಅವಿರೋಧವಾಗಿ ಆಯ್ಕೆ. 18-12-2025ರಂದು ಜಿಲ್ಲಾಧ್ಯಕ್ಷರಾದ ಹನುಮಂತ ಹಳ್ಳಿಕೇರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ವೈ, ರಾಜ್ಯ ಸಮಿತಿ ಸದಸ್ಯರಾದ ವೀರಣ್ಣ ಕಳ್ಳಿಮಣಿ, ಜಿಲ್ಲಾ ಉಪಾಧ್ಯಕ್ಷರಾದ ಚಾಂದ್ ಸಿಂಗ್, ಜಿಲ್ಲಾ ಕಾರ್ಯದರ್ಶಿ ಋಷಭೇಂದ್ರ ಸ್ವಾಮಿ ನವಲಿ ಹಿರೇಮಠ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ಶರಣಯ್ಯ ಕುದುರಿಮೋತಿ ನೇತೃತ್ವದಲ್ಲಿ ಕಾರಟಗಿ ತಾಲೂಕು ಘಟಕದ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಸಭೆ ನಡೆಸಿ ಕಾರಟಗಿ ತಾಲೂಕು ಘಟಕಕ್ಕೆ ನೂತನ ಅಧ್ಯಕ್ಷರ ಹಾದಿಯಲ್ಲಿ ಎಲ್ಲ ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಕಾರಟಗಿ ತಾಲೂಕು ಅಧ್ಯಕ್ಷರಾಗಿ ವೀರೇಂದ್ರ ಪಾಟೀಲ್, ಉಪಾಧ್ಯಕ್ಷರಾಗಿ ರಮೇಶ್ ತೊಂಡಿಹಾಳ, ನಾಗರಾಜ್ ಹಾಲಸಮುದ್ರ, ಪ್ರಧಾನ ಕಾರ್ಯದರ್ಶಿಯಾಗಿ ದಿಗಂಬರ್ ಕುರ್ಡೇಕರ್, ಖಜಾಂಚಿಯಾಗಿ ಶಿವಶರಣಯ್ಯ ಸ್ವಾಮಿ ಹಿರೇಮಠ್, ತಾಲೂಕು ಕಾರ್ಯಕಾರಿಣಿ ಸದಸ್ಯರಾಗಿ ಕೆ ಮಲ್ಲಿಕಾರ್ಜುನ್, ಶರಣಪ್ಪ ಕೋಠ್ಯಾಳ, ಶರಣಪ್ಪ ಕೃಷ್ಣಾಪುರ್, ವೀರೇಶ್ ವಿಕ್ಟ್ರಿ, ಶರಣಪ್ಪ ಹೊನಗೂಡಿ, ಜಂಬುನಾಥ್ ಗೌಡ, ದೇವರಾಜ್ ಕುಂಟೋಜಿ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಕಾರಟಗಿಯ ನೂತನ ಘಟಕ ರಚನೆಗೆ ಸಹಕರಿಸಿದ ಎಲ್ಲಾ ಸದಸ್ಯರಿಗೆ ಅನಂತ ಅನಂತ ಧನ್ಯವಾದಗಳು. ಹನುಮಂತ ಹಳ್ಳಿಕೇರಿ ಜಿಲ್ಲಾಧ್ಯಕ್ಷರು ಕೆಯುಡಬ್ಲ್ಯೂಜೆ ಕೊಪ್ಪಳ, ನಾಗರಾಜ್ ವೈ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಯುಡಬ್ಲ್ಯೂಜೆ ಕೊಪ್ಪಳ, ವೀರಣ್ಣ ಕಳ್ಳಿಮಣಿ ರಾಜ್ಯ ಸಮಿತಿ ಸದಸ್ಯರು ಕೆಯುಡಬ್ಲ್ಯೂಜೆ ಬೆಂಗಳೂರು.